ಮಿಣಜಗಿ ಗ್ರಾಮದಲ್ಲಿ ಜಾತ್ರೆಯ ವೈಭವ, ವಿವಿಧ ಕಲಾ ತಂಡಗಳೊಂದಿಗೆ ಮೆರುಗು ವಿಜೃಂಭಣೆಯಿಂದ ಜರುಗಿದ ಶ್ರೀ ದ್ಯಾಮವ್ವ ದೇವಿ, ಶ್ರೀ ಮಾಯಮ್ಮ ದೇವಿ ಜಾತ್ರೆ. ತಾಳಿಕೋಟೆ ತಾಲೂಕಿನ ಸುಕ್ಷೇತ್ರ ಮಿಣಜಗಿ ಗ್ರಾಮದಲ್ಲಿ ಪ್ರತಿ 3 ವರ್ಷಕ್ಕೊಮ್ಮೆ ಜರುಗುವ ಶ್ರೀ ಗ್ರಾಮ ದೇವತೆ ಹಾಗೂ ಶ್ರೀ ಮಾಯಮ್ಮ ದೇವಿ ಜಾತ್ರಾ ಮಹೋತ್ಸವ ಶುಕ್ರವಾರದಂದು ವಿವಿಧ ವಾದ್ಯ ವೈಭವಗಳೊಂದಿಗೆ ಅಲ್ಲದೆ ವಿವಿಧ ಕಲಾ ತಂಡಗಳೊಂದಿಗೆ ವೈಭವಪೂರಿತವಾಗಿ ವಿಜೃಂಭಣೆಯಿಂದ ಜರುಗಿತು. ಜಾತ್ರೋತ್ಸವ ನಿಮಿತ್ತವಾಗಿ ನಸುಕಿನ ಜಾವ 5 ಗಂಟೆಗೆ ಅಯ್ಯಪ್ಪ ಗೌಡ ತೋಟದ ಬಾವಿಯಲ್ಲಿ ಗಂಗಾ ಸ್ಥಳದೊಂದಿಗೆ 8 ಗಂಟೆಗೆ ಶ್ರೀದೇವಿಯ ಉಡಿ ತುಂಬುವ ಕಾರ್ಯಕ್ರಮ ಜರುಗಿದೆ. ನಂತರ ಸಾವಿರಾರು ಜನ ಸುಮಂಗಲಿಯರ ಕುಂಭ ಕಳಸದೊಂದಿಗೆ ವಿವಿಧ ವಾದ್ಯ ಮೇಳಗಳೊಂದಿಗೆ ಅಲ್ಲದೆ ವಿವಿಧ ಕಲಾ ತಂಡಗಳ ವೈಭವದೊಂದಿಗೆ ಶ್ರೀ ಗ್ರಾಮದೇವತೆ ಶ್ರೀ ಮಾಯಮ್ಮ ದೇವಿಯ ಮಹಾಮೂರ್ತಿಯನ್ನ ರಥದಲ್ಲಿ ಕೂಡಿಸಿ ಪ್ರಾರಂಭಗೊಂಡು ಭವ್ಯ ಮೆರವಣಿಗೆಯು ಶ್ರೀದೇವಿಯ ಪಾದಗಟ್ಟೆಯವರೆಗೆ ಜರುಗಿದೆ. ಮೆರವಣಿಗೆ ಗೊಂಬೆ ಕುಣಿತ, ಜೋಗತಿ ಕುಣಿತ, ಡೊಳ್ಳು ಕುಣಿತ, ಹಲಗೆ ಕುಣಿತ, ನಾಸಿಕ ಡೋಲ ಅಲ್ಲದೆ ವಿವಿಧ ವಾದ್ಯಗಳು ಜಾತ್ರೆ ವೈಭವವನ್ನು ಹೆಚ್ಚಿಸಿದ್ವು. ಮೆರವಣಿಗೆ ನಂತರ ಸಮಸ್ತ ಭಕ್ತಾದಿಗಳಿಗೆ ಮಹಾಪ್ರಸಾದ ಜರುಗಿತು. ಅಲ್ಲದೆ 5 ದಿನಗಳ ಕಾಲ ನಿರಂತರ ಪ್ರಸಾದದ ವ್ಯವಸ್ಥೆಯನ್ನ ಕೈಗೊಂಡಿರುವುದು ಬೇರೆ ಗ್ರಾಮ ಪಟ್ಟಣಗಳಿಂದ ಆಗಮಿಸಿದ ಭಕ್ತಾದಿಗಳು ಶ್ಲಾಘನೆ ವ್ಯಕ್ತಪಡಿಸಿದರು. ರಾತ್ರಿ 10 ಗಂಟೆಗೆ ಮಿಣಜಗಿಯ ಶ್ರೀದೇವಿಯ ನಾಟ್ಯ ಸಂಘದವರಿಂದ ಶ್ರೀದೇವಿಯ ಮಹಾತ್ಮೆ ಅರ್ಥಾತ್ ಶುಂಭ ನಿಶುಂಭರ ವಧೆ ಬಯಲಾಟ ಜರುಗಿದೆ. ಈ ಜಾತ್ರೋತ್ಸವ ದಿನಾಂಕ 24 ಮಂಗಳವಾರದವರೆಗೆ 5 ದಿನಗಳ ಕಾಲ ವಿವಿಧ ಕಾರ್ಯಕ್ರಮಗಳೊಂದಿಗೆ ಜರುಗಲಿದೆ. Kishore Kulkarni, SK news, Talikoti.